Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಸಮಯಕ್ಕೆ ಸರಿಯಾಗಿ ಹೆಚ್ಚುವರಿ ಬಸ್ಗಳ ಸಂಚಾರಕ್ಕೆ ವ್ಯವಸ್ಥೆ ಕಲ್ಪಿಸಬೇಕೆಂದು ಲಿಂಗಸುಗೂರು ಘಟಕ ವ್ಯವಸ್ಥಾಪಕರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದ ವತಿಯಿಂದ ಮನವಿ ಸಲ್ಲಿಸಲಾಯಿತು. ತಾಲೂಕಿನ ಬೇವರ ಭೂಪೂರು ಗ್ರಾಮಕ್ಕೆ ಬಸ್ಗಳ ಕೊರತೆ ಹಾಗೂ ಸರಿಯಾದ ಸಮಯಕ್ಕೆ ಬಸ್ಗಳು ಬರುವುದಿಲ್ಲ. ಇದರಿಂದಾಗಿ ಬಸ್ಗಳು ತುಂಬಿ ಬಾಗಿಲಲ್ಲಿ ನೇತಾಡಿಕೊಂಡು ಊರು ತಲುಪುವ ಪರಿಸ್ಥಿತಿ ಇದೆ. ಅಲ್ಲದೆ ಶಾಲಾ ಮಕ್ಕಳು ಶಾಲೆಗೆ ಸರಿಯಾದ ಸಮಯಕ್ಕೆ ತಲುಪಲು ವಿಳಂಬವಾಗುತ್ತಿರುವುದರಿಂದ ಅವರ ವಿದ್ಯಾಭ್ಯಾಸಕ್ಕೆ ತುಂಬಾ ತೊಂದರೆಯಾಗುತ್ತಿದೆ. ಇದರಿಂದಾಗಿ ಮಕ್ಕಳ ವಿದ್ಯಾಭ್ಯಾಸ ಕುಂಠಿತವಾಗುತ್ತದೆ ಮತ್ತು ಮುಖ್ಯ ಗುರುಗಳು ಹಾಗೂ ಶಿಕ್ಷಕರು ಶಾಲೆ ಕಲಿಯಲು ಬರುತ್ತೀರಾ, ಊಟಕ್ಕೆ ಬರುತ್ತೀರಾ ಎಂದು ಮಕ್ಕಳನ್ನು ಬೈಯುತ್ತಿದ್ದಾರೆ. ಅಲ್ಲದೆ ಹಾಜರಾತಿ ಇಲ್ಲದೆ ಇರುವುದರಿಂದ ಮಕ್ಕಳಿಗೆ ಊಟ ಸಹ ಶಾಲೆಯಲ್ಲಿ ಕೊಡುತ್ತಿಲ್ಲ. ಹಸಿದುಕೊಂಡೇ ವಿದ್ಯಾಭ್ಯಾಸ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಮ್ಮ ಬೇಡಿಕೆ 2 ದಿನಗಳಲ್ಲಿ ಈಡೇರದಿದ್ದರೆ ಬಸ್ ಘಟಕಕ್ಕೆ ವಿದ್ಯಾರ್ಥಿಗಳು, ಪೋಷಕರು, ಗ್ರಾಮಸ್ಥರು ಸೇರಿ ಮುತ್ತಿಗೆ ಹಾಕಲಾಗುವುದೆಂದು ಮನವಿಯಲ್ಲಿ ಎಚ್ಚರಿಸಲಾಗಿದೆ.
ಬಸ್ ನಿಲ್ಸೋದು ತಪ್ಪಾಗತ್ತೆ ಅದು.
ಎಷ್ಟು ದಿನ ಹೇಳಮ್ ಸರ್ ನಾವು?
ನಾ ಹೇಳಿದ ಅರ್ಥ ಆಗತ್ತೆ ಇಲ್ಲ?
ಅಲ್ರಿ, ಫೋನಾಗ ಹೇಳಿ ಹೇಳಿ ಸಾಕಾಯ್ತು ಸರ್ ನಮಗೆ.
ಬಿಡು ಸರ್, ನನಗೆ ಹೇಳಿ ಸರ್, ನಾನು ಹೇಳ್ತೀನಿ.
ಹಾಂ.
ಸರ್, ವರ್ಷ ಹೇಳ್ತಾರೆ, 5-6 ವರ್ಷ ಆಯ್ತು. ಬಸ್ ಸರ್ 10 ಗಂಟೆಗೆ ಬರ್ತದೆ ಸರ್.
नहीं बोलो, हम सुनते ना, हम सुनने के है, हम करने के है, हम ನಾವು ಆಗಿರ್ತಾವ, ಮಷಿನರಿ ಆಗಿರ್ತವೆ.
ಈಗ ಆಗಲ್ಲ ಸರ್, ಅಲ್ಲಲ್ಲ ಸರ್, ಈಗ ಅದು ಎಲ್ಲ ಬರಾಬರಿ ಸರ್. ಈಗ ಆಯಮ್ಮ ಹೇಳಮ್ಮ, ನಿಂದು ಏನೈತಿ, ಎಷ್ಟು ಗಂಟೆಗೆ ಬರ್ತದೆ ಬಸ್?
11 ಗಂಟೆ ಹಂಗೆ ಬರುತ್ತೆ ರೀ.
9 ಗಂಟೆಗೆ ಬಸ್ ಸರ್, ಉಳಿದಿದ್ದ ಬಸ್ ಅಲ್ಲ, 9 ಗಂಟೆಗೆ ಸರ್.
ಈಗ 9 ಗಂಟೆಗೆ ಬೇಕಾ ನಿಮಗೆ? ಸರಿ,
ಯಾಕಂದ್ರೆ
ಇರಲ್ಲ ಅಂತ ಬೈತಾರೆ, ಊಟಕ್ಕೆ ಬರ್ತೀರ ಅಂತ
ಹಾಂ, ಆಯ್ತು ಆಯ್ತು.
ಸರ್, ಬಿಸಿ ಊಟನೂ
ಬೈತಾರೆ ಎಲ್ಲರೂ.
ಯಾರು ಬೈತಾರೆ ಸರ್?
ಕೊಡೋಲ್ಲ ಸರ್ ಅಟೆಂಡೆನ್ಸ್ ಆದ್ಮ್ಯಾಕ, ಅದೇ ಪ್ರಾಬ್ಲಮ್.
ಟೀಚರ್ಗಳು ಬೈತಾರಂತ ಸರ್.
9 ಗಂಟೆಗೆ ಬೇಕು ನಿಮಗೆ?
9 ಗಂಟೆಗೆ ಅಲ್ಲಿ ಊರಾಗಿದ್ದ ವ್ಯವಸ್ಥೆ ಮಾಡಿಬಿಡಿ ಸರ್.
9:30ಗೆ ಬರುತ್ತೆ, 9 ಗಂಟೆಗೆ ಬೇಕು.
ಸಾಯಂಕಾಲನೂ ಲೇಟಾಗಿ ಬರುತ್ತೆ.
ಸರ್, ಹುಡುಗಿಯರು ಇರ್ತಾರೆ ಸರ್ ರಾತ್ರಿ.
ಸರಿ ಸರಿ, ಆಯ್ತು, ಸಾಲ್ವ್ ಮಾಡೋಣ. ಈಗ 9 ಗಂಟೆ ಹಾಫ್ ಆನ್ ಅವರ್ ಬಿಫೋರ್ ಮಾಡ್ಬಿಡೋಣ.
ಅಷ್ಟೇ ಸರ್.
ಆಮೇಲೆ ಸರ್, ಬಸ್ಸಿಂದ ಇನ್ನೊಂದು ಹೆಚ್ಚುವರಿ ಬಸ್ ಇದು ಮಾಡಿಕೊಡ್ಬೇಕು.
ಅದು ನೋಡೋಣ, ಸರ್ವೆ ಮಾಡಿಸ್ತೇನೆ. ಈಗ ಅರ್ಜೆಂಟ್ 2 ಬಸ್ ಇದಾವೆ, ನಾಳೆ ಕಂಟ್ರೋಲರ್ ಹಾಕ್ತೀನಿ, ಅದು ನೋಡ್ತೀವಿ, ವಾಸ್ತವಿಕತೆ ನೋಡ್ತೀವಿ, ಸರ್ವಿಸ್ ಕೊಡೋಣ. ಹಾಂ,
ಸರ್, ಸ್ವಲ್ಪ ಎತ್ತಿರಿ ಸರ್, ನಮ್ಮ ಉಪಾಧ್ಯಕ್ಷ ಮಾತಾಡ್ಬಿಟ್ಟು ಸರ್.
ಇಲ್ಲ, ಮಾತಾಡ್ತೀವಿ, ಮಾತಾಡ್.
ಈ ಸಂದರ್ಭದಲ್ಲಿ ಅಧ್ಯಕ್ಷ ಜಿಲಾನಿ ಪಾಷಾ, ಪರಮಣ್ಣ, ನನ್ನೇಸಾಬ್, ಬಸನಗೌಡ, ತಿಮ್ಮನಗೌಡ ಪಾಟೀಲ್ ಸೇರಿದಂತೆ ಇತರರಿದ್ದರು.